Hello everyone, welcome back to my channel. ನೀವು ನೋಡ್ತಾ ಇದ್ದೀರಾ Ragini jashpari Vlogs. Okay, ಎಲ್ರಿಗೂ good morning, very very good morning. ಎಲ್ಲರದ್ದು ತಿಂಡಿ ಆಯಿತು ಅಂತ ಅನ್ಕೋತೀನಿ. ಇವತ್ತಿನ ಬ್ಲಾಗ್ ಏನಂದರೆ, ಇವತ್ತಿನ ರೋಟೀನ್ ಏನಿದೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಒಂದು ಸ್ಪೆಷಲ್ ನ್ಯೂಸ್ ಏನಂದರೆ, ನಮ್ಮ ಅತ್ತೆ ನಮ್ಮ ಮಾವ ಬಂದಿದ್ದರು. ಅಂದರೆ ನಮ್ಮ ಅತ್ತೆಗೆ ಒಂದು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು, ಅದಕ್ಕೆ ಡಾಕ್ಟ್ರ್ ಹತ್ರ ಚೆಕಪ್ ಮಾಡ್ಸೋಕೆ ಕರ್ಕೊಂಡು ಬಂದಿದ್ದರು. ನಮ್ಮ ಮಾವ ಇದ್ದರು. ನಮ್ಮ ಮಾವ ನೆನ್ನೆ ಬಂದು ಸ್ಟೇ ಆಗಿ ಇವತ್ತು ಹೋದರು ಬೆಳಗ್ಗೆ. ನಮ್ಮ ಅತ್ತೆ ಇದ್ದಾರೆ ನನ್ನ ಜೊತೆ. ನಮ್ಮ ಅತ್ತೆ ಯಾರು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ಲಾಸ್ಟ್ ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿ ನೋಡಿ. ನಮ್ಮ ಅತ್ತೆ ಯಾರು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನಿಮಗೆ. ನಾವು ಅತ್ತೆ ಅನ್ನಲ್ಲ, ನಮ್ಮ ಅತ್ತೆನ ನಾವು ನಮ್ಮ ತಾಯಿ ಅಂತಲೇ ಅನ್ನೋದು, ಅಂದರೆ ನಮ್ಮ ಅಮ್ಮ ಅಂತಲೇ ಕರೆಯೋದು. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಕೆಲವು ಜನ ಅಂತಿದ್ರಂತೆ, ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಕೆಲವು ಜನಗಳು ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತಾ ಇದ್ದಾಳಲ್ಲ, ಇವಳಿಗೆ ಅತ್ತೆ ಮಾವ ಹೇಳೋರು ಇದ್ದಾರ, ಕೇಳೋರು ಇದ್ದಾರ ಅಂದರೆ, ನನ್ನ ಗಂಡನ ಪರ್ಮಿಷನ್ ತೊಗೊಂಡೇನೆ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿರೋದು. ನನ್ನ ಗಂಡನ ಪರ್ಮಿಷನ್ ಇಲ್ಲದೆ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರಲಿಲ್ಲ. ನಾನು ನಮ್ಮ ಅತ್ತೆ ಮಾವನಿಗೆ ನಾನು ನೋಡ್ಕೊಳ್ದೆ ಇನ್ನೇನು ಮಾತಾಡೋರು ಬಂದು ನೋಡ್ಕೋತೀರಾ? ಇಲ್ಲ ತಾನೇ. ಈಗ ನಮ್ಮ ಅತ್ತೆ ಕಷ್ಟ ಬಂದಿದೆ, ನಮ್ಮ ಮನೆ ಬಂದಿದ್ದಾರೆ, ನಾವು ನೋಡ್ಕೋತೀವಿ, ಹುಷಾರು ಮಾಡ್ತೀವಿ, ಕಳಿಸ್ತೀವಿ, ಇರಿ ಅಂತಲೂ ಅಂತೀವಿ. ಅದೆಲ್ಲ ನಿಮಗೆ ಗೊತ್ತಾ? ನಮ್ಮ ಮನೆ ಸಮಾಚಾರ ನಿಮ್ಗೆ ಯಾಕೆ ಬೇಕು? ಇಷ್ಟ ಇದ್ದರೆ ನೋಡಿ, ಇಲ್ಲ ಅಂದರೆ ನೋಡಬೇಡಿ, ಅವಶ್ಯಕತೆ ಇಲ್ಲ. ನೀವೇನು ಅಂತ ಮಾತುಗಳಿಗೆಲ್ಲ ತಲೆ ಕೆಡ್ಸ್ಕೊಳ್ಳೋ ಮಗಳೇ ಅಲ್ಲ ನಾನು, ಸರಿನಾ? ನಮ್ಮತ್ತೆ ಮಾವನ, ನನ್ನ ಸಂಬಂಧಿಕರನ್ನ ನಾನು ನೋಡ್ಕೊಳ್ಳೋಂಗೆ ಯಾರೂ ನೋಡ್ಕೊಳ್ಳಲ್ಲ, ಸರಿನಾ? ಓಕೆ, ಅಂಥವ್ರ ವಿಷಯ ಎಲ್ಲ ಬಿಟ್ಟಾಕಣ, ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ
ತೊಗರಿ ಕಾಳಲ್ಲಿ ರೈಸ್ ಬಾತ್ ಮಾಡೋದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ.
ನಮ್ಮ ಜಶ್ ಆಟ ಆಡ್ತಾ ಇದ್ದಾನೆ. ಜಶ್, ಜಶ್ ಹಾಯ್ ಮಾಡು. ಹಾಯ್ ಫ್ರೆಂಡ್ಸನು. ಆಟ ಆಡ್ತಿದ್ದೀರಾ? ಆ್ಯಕ್ಚುಲಿ ತೊಗರಿಕಾಳು ರೈಸ್ ಬಾತ್ನ ಯಾವ ರೀತಿ ಮಾಡಿದ್ದೀನಿ ಅಂತ ನಾನು ಮುಂಚೆನೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ಆ ವಿಡಿಯೋನ
ನಾನು ಇಲ್ಲಿ ಆ್ಯಡ್ ಮಾಡ್ತಾ ಹೋಗ್ತೀನಿ. ಓಕೆ, ಈಗ ರೈಸ್ ಬಾತ್ ಮಾಡೋದು ಹೇಗೆ ಅಂತ ನಾನು ಈಗ ನಿಮಗೆ ತಿಳಿಸ್ಕೊಡ್ತೀನಿ. ಕ್ಯಾರೆಟು, ಬೀನೀಸು, ಆಲೂಗೆಡ್ಡೆನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆಯೇ ಟೊಮೆಟೊ ಫ್ರೆಶ್ ಆಗಿರೋದು ಒಂದು 3 ಟೊಮೆಟೊ ಸಾಕು. ಸ್ವಲ್ಪ ಕಾಯಿ ಚೂರು, ಹಾಗೆಯೇ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ತೊಗರಿಕಾಳು, ಶುಂಠಿ, ಬೆಳ್ಳುಳ್ಳಿ, 2 ಮೆಣಸಿಕಾಯಿ, ಹಾಗೆ ಸ್ವಲ್ಪ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಒಂದು ಪ್ಯಾನ್ಗೆ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಗ್ಗರಣೆಗೆ ಈಗ ನಾನು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಓಕೆ, ಈಗ ನಾನು ಶುಂಠಿ, ಹಸಿಮೆಣ್ಸಿನ್ಕಾಯಿ, ಹಾಗೆ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ. ನಾನೀಗ ರೆಡಿ ಮಾಡ್ಕೊಳ್ತಾ ಇರೋದು ಮಸಾಲೆ. ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಟೊಮೆಟೊ ಇಷ್ಟನ್ನು ಹಾಕ್ಕೊಂಡು ನಾನು ಈಗ ಫ್ರೈ ಮಾಡ್ಕೊತಾ ಇದ್ದೀನಿ. ಇಷ್ಟನ್ನು ಈಗ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈಗ ಮಸಾಲೆ ರೆಡಿ ಮಾಡಿಕೊಂಡೆ.
ಓಕೆ, ಈಗ ಕುಕ್ಕರ್ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ಹಾಗೆಯೇ ಈರುಳ್ಳಿ ಹಾಕ್ಕೊಂಡು ಚಕ್ಕೆ ಲವಂಗ ಹಾಕ್ಕೊಂಡು ಬಾತೆಲೆ ಹಾಗೆಯೇ ಸ್ವಲ್ಪ ಕಸ್ತೂರಿ ಮೆಂತಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ವಾಶ್ ಮಾಡ್ಕೊಂಡಿರೋಂತಹ ತೊಗರಿಕಾಳನ್ನ ಈಗ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಇದು ಎಣ್ಣೆಲಿ ಫ್ರೈ ಆಗಬೇಕು ಗೈಸ್, ಆ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ. ಓಕೆ, ಈಗ ಫ್ರೈ ಆಗಿದೆ ಚೆನ್ನಾಗಿ. ಈಗ ಇದಕ್ಕೆ ನಾನು ಕ್ಯಾರೆಟ್, ಬೀನೀಸು, ಆಲೂಗೆಡ್ಡೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಓಕೆ, ಈಗ ಆಗಲೇ ರೆಡಿ ಮಾಡ್ಕೊಂಡಂತಹ ಮಸಾಲೆನ ಈಗ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ, ವಿಡಿಯೋದಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ ನಾನು. ಓಕೆ, ಈಗ ನೀರನ್ನ ಆ್ಯಡ್ ಮಾಡ್ಕೋಬೇಕು. ನಾವು ಎಷ್ಟು ಪಾವು ಅಕ್ಕಿ ಹಾಕ್ತೀವಿ ಅದನ್ನು ನೋಡಿಕೊಂಡು ಅಷ್ಟು ನೀರನ್ನ ಹಾಕಬೇಕು. ಓಕೆ, ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಚೆನ್ನಾಗಿ ಈ ರೀತಿ ಕುದಿಬೇಕು. ಈಗ ತೊಳೆದಿರೋಂತಹ ರೈಸ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಓಕೆ, ಈಗ ಕುಕ್ಕರ್ ಕ್ಲೋಸ್ ಮಾಡ್ತಾ ಇದ್ದೀನಿ. 2 ವಿಸಲ್ ಆಯಿತು ಅಂತಂದರೆ ತೊಗರಿ ಕಾಳು ರೈಸ್ ಬಾತ್ ರೆಡಿಯಾಗಿದೆ. ವಿಡಿಯೋದಲ್ಲಿ ನೋಡ್ತಿದ್ದೀರಾ, ತುಂಬ ಟೇಸ್ಟಿಯಾಗಿರುತ್ತೆ ಗೈಸ್. ನೀವು ಒಂದ್ಸಲ ಟ್ರೈ ಮಾಡಿ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಮೊಸರು ಬಜ್ಜಿ ಮಾಡ್ಕೊಂಡಿದ್ದೀನಿ.
ಓಕೆ, ಈಗ ತಿಂಡಿ ಎಲ್ಲ ಮುಗ್ದಿದೆ.
ನಾನು ಮಧ್ಯಾಹ್ನ ಲಂಚ್ಗೆ ತೊಗರಿಕಾಳು ಸಾಂಬಾರು ಮಾಡಿದ್ದೀನಿ. ನಮ್ಮ ಏರಿಯಾದಲ್ಲಿ ಸ್ವಲ್ಪ ವಾಟ್ರ್ ಪ್ರಾಬ್ಲಮ್ ಆಗಿತ್ತು, ಅದಕ್ಕೇ ಹೊಸ್ದಾಗಿ ವಾಟ್ರ್ ಲೈನ್ನ ಕಲೆಕ್ಷನ್ ಕೊಡಿಸ್ತಾಯಿದ್ರು. ಅವ್ರ ಮಕ್ಕಳುಗಳು ಸ್ವಲ್ಪ ಬಂದಿಲ್ಲಿ ನೆರಳು ಅಂತ ಕುಂತ್ಕೊಂಡಿದ್ರು ನಮ್ಮ ಮನೆ ಮುಂದೆ. ನನ್ನ ಮಗ ಅವ್ರನ್ನ ಮಾತಾಡಿಸ್ತಾ ಇದ್ದ. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ.
ಆಗಲೇ ಹೇಳಿದೆ ನಾನು ನಮ್ಮ ಅತ್ತೆ ಯಾರು ಅಂತ. ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಇವರೇ ನಮ್ಮ ಅತ್ತೆ. ನಾವು ನಮ್ಮ ಅತ್ತೆನ ನಮ್ಮ ಅತ್ತೆನಲ್ಲ ನಮ್ಮಮ್ಮ ಅಂತೀವಿ. ಆಯೇನಿ ಅಮ್ಮ, ಆಯ್ ಅಂತ ನೀವು. ಇವರೇ ನಮ್ಮ ಅತ್ತೆ ಜಯಲಕ್ಷ್ಮಿ ಅಂತ. ಅವ್ರಿಗೆ ಹೆಣ್ಮಕ್ಳಿಲ್ಲ, ಸೊಸೆದಿರ್ನೇ ಹೆಣ್ಮಕ್ಳ ಥರ ನೋಡ್ಕೋತಾರೆ. ಈ ಅವ್ರ ಅಜ್ಜಿ ಕೈಲಿ ನನ್ನ ಮಗ ಜಶ್ಶು ಊಟ ಮಾಡಿಸ್ಕೊತಾ ಇದ್ದಾನೆ. ಮಮ್ಮಿ ನೀವು ಇಷ್ಟು ದಿನ ತಿನ್ನಿಸ್ಕೊಟ್ರಿ, ಇವತ್ತು ನಮ್ಮ ಅಜ್ಜಿ ಕೈಲಿ ನಾನು ಊಟ ತಿನ್ನಿಸ್ಕೊತೀನಿ ಅಂದ್ಬಿಟ್ಟು ತಿನ್ನಿಸ್ಕೊಡ್ತಾ ಇದ್ದಾನೆ. ಅವರು ಅವ್ರ ಮೊಮ್ಮಗನ್ನ ಯಾವಾಗಲೂ ಚಿನ್ನು ಅಂತಲೇ ಕರೆಯೋದು.
ಊಟ ಎಲ್ಲ ಮುಗೀತು ನಮ್ಮ ಅತ್ತೆದು ನಂದು. ಸ್ವಲ್ಪ ಮಾತಾಡ್ತಾ ನಿಂತಿದ್ವಿ ಹೊರಗಡೆ. ಅಷ್ಟರಲ್ಲಿ ನನ್ನ ಮಗಳೂ ಬಂದಳು ಸ್ಕೂಲಿಂದ. ಅವಳು ಅವ್ರ ಅಜ್ಜಿ ನೋಡ್ಬಿಟ್ಟು ಖುಷಿ ಪಡ್ತಾಯಿದ್ಲು. ನನ್ನ ಮಗಳು ರಫಾಗಿ ಬರ್ದಿರೋದನ್ನೆಲ್ಲ ಡೈರಿಲಿ ನೋಡ್ತಾಯಿದ್ರು ಅವ್ರ ಅಜ್ಜಿ, ಯಾವ ರೀತಿ ಬರ್ದಿದ್ದಾಳೆ ಅಂತ, ಇಷ್ಟೆಲ್ಲ ಕಲ್ತಿದ್ದಾಳೆ ನನ್ನ ಮೊಮ್ಮಗಳು ಅಂತ ಖುಷಿ ಪಡ್ತಾಯಿದ್ರು. ಅಷ್ಟರಲ್ಲಿ ಇವರಿಬ್ಬರು ಕಿರ್ಚಾಡ್ತಾಯಿದ್ರು, ಏನಂತ ಎದ್ದು ಹೋಗಿ ನೋಡಿದೆ. ಅಷ್ಟರಲ್ಲಿ ನಮ್ಮ ಜಶ್ವಂತು ಅವಳು ಇಬ್ಬರು ಆಟ ಆಡ್ತಿದ್ರು. ನಮ್ಮ ಜಶ್ ತುಂಬ ಗೋಳಿಕೋತಾನೆ ನಮ್ಮ ಪಾವನನ್ನು, ತುಂಬ ಹಠ ಮಾಡ್ತಾನೆ, ಅವಳು ಹಿಡ್ಕೊಂಡಿರೋದೇ ಬೇಕು ಅಂತಾನೆ. ನೋಡಿ ಇವರಿಬ್ಬರು ಯಾವ ರೀತಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತ.
ಹೆಂಗಿತ್ತು ರೈಸ್ ಬಾತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಜಸ್ಸು ಚೆನ್ನಾಗಾಯ್ತಾ ಬಾತು? ಹ್ಞೂ. ನೋಡಿ ನೋಡಿ ಯಾವ ಥರ ತರಾಟೆ.
ನಮ್ಮಮ್ಮ ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಂತ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ರೆಸ್ಟ್ ಮಾಡ್ತಾ ಇದ್ದಾರೆ. ಇವರಿಬ್ಬರು ಹೋಗಿ ನಾವು ಅಲ್ಲೇ ಆಟ ಆಡ್ತೀವಿ ನಮ್ಮ ಅಜ್ಜಿ ಜೊತೆ ಅಂತ ಇದ್ದಾರೆ.
I hope ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೆ ನಾಳೆ ಹೊಸ ವಿಡಿಯೋ ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ, ಹಾಗೇನೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay, love you all, bye.